ಎಲ್ಲರಿಗೂ ನಮಸ್ತೆ. ಎಸ್ ಕೆ ಕ್ರಿಯೇಟಿವ್ ಚಾನಲ್ಗೆ ಸ್ವಾಗತ. ದಯವಿಟ್ಟು ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆಚಾರ್ಯ ಚಾಣಕ್ಯ ಮತ್ತು ಚಂದ್ರಗುಪ್ತ ನಂದವಂಶದ ವಿರುದ್ಧ ಮಹಾಯುದ್ಧಕ್ಕೆ ಸಿದ್ಧತೆ ನಡೆಸುತ್ತಿದ್ದರು. ಒಂದು ದಿನ ಚಂದ್ರಗುಪ್ತನು ಆಚಾರ್ಯ ಚಾಣಕ್ಯರ ಬಳಿ ಬಂದು ಕೇಳಿದನು, ಗುರುಗಳೇ, ನಾನು ರಾಜನಾಗಿ ದೊಡ್ಡ ಸಾಮ್ರಾಜ್ಯವನ್ನು ಆಳಲು ಸಿದ್ಧನಾಗಿದ್ದೇನೆ. ಆದರೆ ಹಿಂದಿನ ರಾಜನಂತೆ ನನ್ನಲ್ಲಿ ಅಪಾರ ಸಂಪತ್ತಿಲ್ಲ. ಇದನ್ನು ನಾನು ಹೇಗೆ ನಿಭಾಯಿಸಲಿ? ಆಚಾರ್ಯ ಚಾಣಕ್ಯರು ಮಂದಹಾಸ ಬೀರಿ ಹೇಳಿದರು, ಶಿಷ್ಯ, ಸಂಪತ್ತಿಗಿಂತ ವಿದ್ಯೆಮತ್ತು ಜ್ಞಾನವೇ ನಿನ್ನ ನಿಜವಾದ ಶಕ್ತಿ. ವಿದ್ಯೆಯನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಅದು ಎಂದಿಗೂ ಕ್ಷೀಣಿಸುವುದಿಲ್ಲ, ಬದಲಿಗೆ ಹೆಚ್ಚುತ್ತಲೇ ಇರುತ್ತದೆ. ಇದನ್ನು ಅರಿತರೆ ಯಾರೂ ನಿನ್ನನ್ನು ಸೋಲಿಸಲು ಸಾಧ್ಯವಿಲ್ಲ. ಚಂದ್ರಗುಪ್ತನು ತಕ್ಷಣವೇ ಕೇಳಿದನು, ಆದರೆ ಇದು ರಾಜಕೀಯದಲ್ಲಿ ನನಗೆ ಹೇಗೆ ಸಹಾಯ ಮಾಡುತ್ತದೆ? ಚಾಣಕ್ಯರು ಗಂಭೀರವಾಗಿ ಹೇಳಿದರು, ನಾನು ನಿನಗೊಂದು ಕತೆ ಹೇಳುತ್ತೇನೆ ಕೇಳು, ಆಗ ನಿನಗೆ ಉತ್ತರ ಸಿಗಬಹುದು. ಹಿಂದೆ ಧಾರಾಪುರ ಎಂಬ ರಾಜಧಾನಿಯಲ್ಲಿ ಧನಾನಂದನೆಂಬ ರಾಜನಿದ್ದನು. ಅವನ ರಾಜ್ಯದಲ್ಲಿ ಚಿನ್ನದ ಭಂಡಾರ ತುಂಬಿತ್ತು. ಆದರೆ ಪ್ರಜೆಗಳು ಬಡವರಾಗಿದ್ದರು. ಆ ರಾಜ್ಯದಲ್ಲಿ ಭಾಸ್ಕರನೆಂಬ ಬ್ರಾಹ್ಮಣ ತನ್ನ ಹೆಂಡತಿ ಮತ್ತು ಮಕ್ಕಳೊಂದಿಗೆ ವಾಸಿಸುತ್ತಿದ್ದನು. ಅವನು ಪ್ರತಿದಿನ ವೇದಶಾಸ್ತ್ರ ಮತ್ತು ವ್ಯಾಕರಣವನ್ನು ಅಧ್ಯಯನ ಮಾಡುತ್ತಿದ್ದನು. ಆದರೆ ಹಣದ ಕೊರತೆಯಿಂದ ಅವರ ಕುಟುಂಬ ಸಂಕಷ್ಟದಲ್ಲಿತ್ತು. ಒಂದು ದಿನ ರಾಜ ಮಂತ್ರಿಗಳಿಗೆ ಹೇಳಿದನು, ರಾಜ್ಯದ ಖರ್ಚು ಹೆಚ್ಚಾಗಿದೆ, ಆದ್ದರಿಂದ ರಾಜ್ಯದ ಪ್ರಜೆಗಳ ಮೇಲೆ ಹೊಸ ತೆರಿಗೆ ವಿಧಿಸಲಾಗುವುದು. ಇದನ್ನು ಕೇಳಿ ಭಾಸ್ಕರನು ಆತಂಕಗೊಂಡನು. ನಮ್ಮಲ್ಲಿ ಈಗಾಗಲೇ ಆಹಾರದ ಕೊರತೆ ಇದೆ, ಇನ್ನೂ ಹೆಚ್ಚು ತೆರಿಗೆ ಕಟ್ಟಿದರೆ ನಾವು ಬದುಕುವುದು ಹೇಗೆ? ಭಾಸ್ಕರನು ರಾಜನೊಂದಿಗೆ ಮಾತನಾಡಲು ರಾಜಮಂದಿರಕ್ಕೆ ಹೋದನು. ಆದರೆ ರಾಜನ ಸೇವಕರು ಅವನನ್ನು ಒಳಗೆ ಬಿಡಲಿಲ್ಲ. ಬೇರೆ ಪ್ರಜೆಗಳು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ಅಲ್ಲಿ ಜಮಾಯಿಸಿದ್ದರು. ಭಾಸ್ಕರನು ತನ್ನ ಮಕ್ಕಳನ್ನು ಹಸಿವಿನಿಂದ ರಕ್ಷಿಸಲು ಏನಾದರೂ ಮಾಡಬೇಕೆಂದು ನಿರ್ಧರಿಸಿದನು. ರಾಜನ ಆಸ್ಥಾನದಲ್ಲಿ ಸಭೆ ನಡೆಯುತ್ತಿದ್ದಾಗ ಭಾಸ್ಕರನು ರಾಜನನ್ನು ಭೇಟಿಯಾಗಿ ಕೇಳಿದನು, ರಾಜನೇ, ನಾನು ನಿಮ್ಮ ಪ್ರಜೆಯಾಗಿ ಈ ರಾಜ್ಯದ ಹಿತವನ್ನು ಬಯಸುತ್ತೇನೆ. ನೀವು ನಮ್ಮನ್ನು ಕಡೆಗಣಿಸಿ ಕೇವಲ ಸಂಪತ್ತನ್ನು ಮಾತ್ರ ಬೆಳೆಸುತ್ತಿದ್ದೀರಿ. ರಾಜನು ಪ್ರತಿಕ್ರಿಯಿಸಿದನು, ನಾನು ನನ್ನ ಸಾಮ್ರಾಜ್ಯದ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತಿದ್ದೇನೆ, ಇದರಲ್ಲಿ ತಪ್ಪೇನಿದೆ? ಭಾಸ್ಕರನು ಜಾಣ್ಮೆಯಿಂದ ಹೇಳಿದನು, ರಾಜನೇ, ನಾನು ನಿಮಗೆ ಒಂದು ಕತೆ ಹೇಳುತ್ತೇನೆ. ಈ ಹಿಂದೆ ಒಂದು ಹಳ್ಳಿಯಲ್ಲಿ ಎರಡು ತಲೆಯ ಬೆರುಂಡ ಪಕ್ಷಿ ಇತ್ತು. ಒಂದು ತಲೆ ತಿನ್ನುತ್ತಿದ್ದರೆ ಇನ್ನೊಂದು ತಲೆ ನೋಡುತ್ತಿತ್ತು.
ಒಂದು ದಿನ ತಿನ್ನುವ ತಲೆ ವಿಷ ಸೇವಿಸಿತ್ತು. ಅದು ಸತ್ತಾಗ ಇನ್ನೊಂದು ತಲೆಯು ಸತ್ತು ಹೋಯಿತು. ಅದೇ ರೀತಿ ಪ್ರಜೆಗಳು ಹಸಿವಿನಿಂದ ನರಳುತ್ತಿದ್ದರೆ ನಿಮ್ಮ ಸಾಮ್ರಾಜ್ಯ ಎಷ್ಟು ಸುರಕ್ಷಿತವಾಗಿರುತ್ತದೆ? ಈ ಮಾತು ಕೇಳಿ ರಾಜನು ಅಸ್ವಸ್ಥನಾದನು. ಆದರೆ ಅವನು ತನ್ನ ಅಹಂಕಾರವನ್ನು ಬಿಡಲಿಲ್ಲ. ಅವನು ಭಾಸ್ಕರನನ್ನು ಶಿಕ್ಷಿಸಿ ಮನೆಗೆ ಕಳುಹಿಸಿದನು. ಆದರೆ ಭಾಸ್ಕರನ ಮಾತುಗಳು ಮಂತ್ರಿಗಳ ಮನಸ್ಸನ್ನು ಮುಟ್ಟಿದ್ದವು. ಕೆಲವರು ರಾಜನ ವಿರುದ್ಧ ದಂಗೆ ಎದ್ದರು. ಚಾಣಕ್ಯರು ಹೇಳಿದರು, ಇದು ಸತ್ಯ. ವಿದ್ಯೆ ಯಾವಾಗಲೂ ನಿನ್ನೊಂದಿಗಿರುತ್ತದೆ, ಬಡವನಾಗಿದ್ದರೂ. ಭಾಸ್ಕರನು ತನ್ನ ಜ್ಞಾನದಿಂದ ರಾಜನನ್ನೇ ಪ್ರಶ್ನಿಸಿದನು. ಆದರೆ ರಾಜನು ತನ್ನ ಅಹಂಕಾರದಿಂದ ತನ್ನ ಸಾಮ್ರಾಜ್ಯವನ್ನು ಕಳೆದುಕೊಳ್ಳಲು ಸಿದ್ಧನಾದನು. ಇದೇ ರಾಜಕೀಯದ ಪಾಠ. ಚಂದ್ರಗುಪ್ತನಿಗೆ ಗುರುಗಳ ಮಾತು ಅರ್ಥವಾಯಿತು. ಅವನು ತಕ್ಷಣವೇ ಹೇಳಿದನು, ಗುರುಗಳೇ, ಈ ಪಾಠವನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ಸಂಪತ್ತಿಗಿಂತ ಜ್ಞಾನಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತೇನೆ. ಆಚಾರ್ಯ ಚಾಣಕ್ಯರು ಸಂತೋಷದಿಂದ ತಲೆಯಾಡಿಸಿದರು. ಚಂದ್ರಗುಪ್ತ, ನೀನು ಈಗ ನಿಜವಾದ ರಾಜನಂತೆ ಯೋಚಿಸುತ್ತಿದ್ದೀಯೆ. ಈ ಕಥೆಯಲ್ಲಿ ಆಚಾರ್ಯ ಚಾಣಕ್ಯರು ತಮ್ಮ ಶಿಷ್ಯ ಚಂದ್ರಗುಪ್ತನಿಗೆ ಜ್ಞಾನ ಮತ್ತು ವಿದ್ಯೆಯ ಮಹತ್ವವನ್ನು ಕಲಿಸುವ ರೀತಿ ಸುಂದರವಾಗಿ ನಿರೂಪಿಸಲಾಗಿದೆ. ರಾಜಕೀಯ ಮತ್ತು ಜೀವನದ ಪಾಠಗಳನ್ನು ಅರ್ಥಗಂಭೀರವಾಗಿ ವಿವರಿಸಿದ್ದಾರೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಇನ್ನೊಂದು ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.